ಎಲ್ರಿಗೂ ನಮಸ್ತೆ. ನಾವಿವತ್ತು ಆಟೋ ಶೋಗೆ ಬಂದಿದ್ದೀವಿ, ಟ್ವೆಂಟಿ ಟ್ವೆಂಟಿ ಫೋರ್ ಆಟೋ ಶೋಗೆ. ಸೊ ಎರಡನೇ ಅಂತಾರಾಷ್ಟ್ರೀಯ ಆಟೋ ಪ್ರದರ್ಶನ ಇದು, ನೋಡ್ಬೋದು. ತುಂಬಾನೇ ಜನ ಸೇರಿದ್ದಾರೆ. ಎಂಟ್ರೆನ್ಸ್ನಲ್ಲೇ ನಮ್ಮ ಕಲ್ಕಿ ಮೂವಿನಲ್ಲಿ ಇರೋ ಥರ ಗಾಡಿನೇ ನಿಲ್ಲಿಸಿದ್ದಾರೆ. ಸೊ ಮಿನಿ ಆ ಥರನೇ ಇದೆ. ಗಾಡಿನಲ್ಲಿ ಕುತ್ಕೊಂಡು ಕೂಡ ನೋಡ್ಬೋದು, ಅದಕ್ಕೂ ಬಿಡ್ತಾರೆ. ಸೇಮ್ ಅದೇ ಥರನೇ ಕಾಣಿಸ್ತಾ ಇದೆ ಅಲ್ಲ ಗಾಡಿ, ಕಲ್ಕಿ ಮೂವಿನಲ್ಲಿ ಯೂಸ್ ಮಾಡಿದಾರಲ್ಲ, ಅದು ತುಂಬ ದೊಡ್ಡದಾಗಿ ಏನೇನೋ ರೆಡಿ ಮಾಡಿ ಮಾಡಿದ್ದಾರೆ. ಸೊ ಇದು ಮಿನಿ ಆಗಿದೆ. ಬನ್ನಿ ಇನ್ನು ಒಳಗಡೆ ಹೋಗೋಣ, ಏನೇನಿದೆ ಅಂತ ನನಗೂ ಕುತೂಹಲ ಇದೆ, ನೋಡೋಣ. ವಿಂಟೇಜ್ ಕಾರ್ಸ್ ಕೂಡ, ಸೂಪರ್ ಬೈಕ್ಸ್ ಆಗಲಿ, ವಿಂಟೇಜ್ ಕಾರ್ಸ್ ಆಗಲಿ, ಸೂಪರ್ ಕಾರ್ಸ್ ಆಗಲಿ ಎಲ್ಲಾನು ಕೂಡ ಒಳಗಡೆ ಪ್ರದರ್ಶನ ಮಾಡಿದ್ದಾರೆ. ಅಂಡ್ ಈ ಆಟೋ ಶೋ ಒಳಗಡೆ ಯಾವ ಕಂಪ್ನಿ ಸ್ಟಾಲ್ಸ್ಗಳು ತಗೊಂಡಿದೆ ಅಂತ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ನೋಡ್ಬೋದು. ನೋಡ್ಬೋದು ಕಿಯಾದವರು ಫಸ್ಟ್ ಸ್ಟಾಲ್ ತಗೊಂಡಿದ್ದಾರೆ. ಹೌದೆಲ್ಲ super cars, E V eight ಆಗಲಿ, ಇ ವಿ ಸಿಕ್ಸ್ ಆಗಲಿ, ಸೊ ಅದೇ ತರ ನಿಲ್ಸಿದ್ದಾರೆ. Seltos, Sonet
Kia, movement that inspires.
And ಇದು ಆಡಿ ಅವ್ರದ್ದು. ಸೊ ಒಂದೇ ಕಾರ್ ನಿಂತಿದೆ. Then Toyota, Nexa, jeep ಆಗಲಿ ಎಲ್ಲರೂ ಒಂದೊಂದು ಸ್ಟಾಲ್ ತಗೊಂಡಿದ್ದಾರೆ. ಇದೆಲ್ಲ ನಾವು ಮಾಮೂಲಿ ನಮ್ಮ ಇಂಡಿಯನ್ ರೋಡ್ಸಲ್ಲೇ ನೋಡಿರ್ತೀವಿ. ಸೊ ಏನು ಹತ್ರ ಹೋಗಿ ನೋಡೋ ಅವಶ್ಯಕತೆ ಇಲ್ಲ. ಇದು ರೂಬಿಕಾನ್ ಅಂತ ಜೀಪ್ ಕಂಪ್ನಿದು. Then Skoda, T P S ಅವರು ಒಂದು ಸ್ಟಾಲ್ ತಗೊಂಡಿದ್ದಾರೆ. ಹ್ಯುಂಡೈ, ಹ್ಯುಂಡೈಯಲ್ಲಿ ಆಲ್ಕಾಜಾರ್ ಮೊನ್ನೆ ಹೊಸದಾಗಿ ರಿಲೀಸ್ ಮಾಡಿರೋ ಗಾಡಿ ಇದು, ನೋಡ್ಬೋದು. ರೀಸೆಂಟಾಗಿ ರಿಲೀಸ್ ಆಗಿರೋದು.
ತುಂಬಾನೇ ಚೆನ್ನಾಗಿ ಬಿಟ್ಟಿದ್ದಾರೆ. ಆ್ಯಂಡ್ ಇವನು Hyundai E V Ioniq five electric ಗಾಡಿ. ಇದಿನ್ನೂ ನಮಗೆ ರೋಡ್ಸಲ್ಲಿ ಕಂಡು ಬಂದಿಲ್ಲ. ಸೊ ನಾನಿದು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಅಯೋನಿಕ್ ಫೈವ್ ಅಂತ. ಕ್ರೆಟಾ, ವೆನ್ಯೂ ಇದು ನೋಡ್ಬೋದು ನೀವು. ಸಿಟ್ರನ್ ಬಸಾಲ್ಟ್ ರೀಸೆಂಟಾಗಿ ಇದು ಕೂಡ ಟಾಟಾ ಕರ್ವ್ಗೆ ಕಾಂಪಿಟೇಷನ್ ಆಗಿ ಬಿಟ್ಟಿರೋದು. ಇದು ತುಂಬಾನೇ ಚೆನ್ನಾಗಿದೆ ಗಾಡಿ. ಬಟ್ ಟಾಟಾ ಕರ್ವ್ ಅಷ್ಟು ಎಕ್ಸ್ಪೆನ್ಸಿವ್ ಇಲ್ಲ, ಅದಕ್ಕಿಂತ ಲೋ ರೇಟ್ನಲ್ಲಿ ಬಿಟ್ಟಿದ್ದಾರೆ ಅನ್ಸುತ್ತೆ. ಇದು ಫೋಕ್ಸ್ ವ್ಯಾಗನ್ ಅವ್ರದ್ದು ಸ್ಟಾಲು. ಜಸ್ಟ್ ಟೂ ವೆಹಿಕಲ್ಸ್ ಮಾತ್ರ ಡಿಸ್ಪ್ಲೇ ಮಾಡಿದ್ದಾರೆ. ಇದು ಫರ್ನಿಚರ್ ಅವರು ಸ್ಟಾಲ್ ತಗೊಂಡಿದ್ದಾರೆ. ಆ್ಯಂಡ್ ಇದು ಫಿಟ್ನೆಸ್ ಅವರು ಸ್ಟಾಲ್ ತಗೊಂಡಿದ್ದಾರೆ. ಸೊ ಈ ಥರನೇ ಪ್ರತಿಯೊಂದು ಕಂಪ್ನಿ ಬಂದು ಒಂದೊಂದು ಸ್ಟಾಲ್ಸ್ ತಗೊಂಡಿದ್ದಾರೆ. ಇದೆಲ್ಲ ನಮ್ಮ ಪಂಚರ್ ಅಂಗಡಿಗಳಲ್ಲಿ ನೋಡಿರ್ತೀರ, ವೀಲ್ ಅಲೈನ್ಮೆಂಟ್ಗೆ ಅಥವಾ ಟೈರ್ ಟ್ಯೂಬ್ ಒಳಗಡೆ ಕುಣ್ಸೋದಕ್ಕೆ. ಸೊ ಆ ಎಕ್ವಿಪ್ಮೆಂಟ್ಸ್ ಇದು. ಆ್ಯಂಡ್ ಇದು ನಮ್ಮ ಸ್ಕೋಡಾದವ್ರದ್ದು Popular four twenty Roadstar ಅಂತ. Then ಇದು ನಮ್ಮ ಮಾರಿಸ್ ಏಯ್ಟ್ ಸೀರೀಸ್ ಟೂರರ್ ಅಂತ. ಆ್ಯಂಡ್ ಇದು ನಮ್ಮ ಮಾರಿಸ್ ಹುಡ್ಡಿ ಅಂತ, ಮಾರಿಸ್ ಹುಡ್ಡಿ. ಇದೆಲ್ಲ ವಿಂಟೇಜ್ ಕಾರ್ಸ್ ಹೋಗಿ ಸ್ಟಾಲ್ ತಗೊಂಡಿದ್ದಾರೆ. Old Fiat car, Fiat five twenty one ಇದು. ಆ್ಯಂಡ್ ಇದು ನಮ್ಮ ಓಲ್ಡ್ ಚಾವ್ಲೆಟ್, ಇದು ಕೂಡ ಹಳೇ ಇಂಡಿಯನ್ ಕಾರ್ಸ್ ಇದು, ವಿಂಟೇಜ್. ಇದೆಲ್ಲ ಇವಾಗಿದ್ರೆ ತುಂಬಾನೇ ನಮ್ಮ ಕಾಲೇಜ್ ಹುಡುಗರಿಗೆ ಎಲ್ಲರೂ ತುಂಬ ಚೆನ್ನಾಗಿರೋದು. ಚಾವ್ಲೆಟ್ ಬೆಲ್ ಏರ್ ಅಂತ ಇದು ನಮ್ಮ ಅಂಬಾಸಿಡರ್ಗಿಂತ ಹಳೆ ಕಾರ್ ಅನ್ಸುತ್ತೆ ಇದು. ಮುಂದೆಗಡೆ ಒಂದು ಜೆಟ್ ಬೇರೆ ಡಿಸೈನ್ ಲೋಗೋ ಥರ ಕುಣಿಸಿದ್ದಾರೆ ಬ್ಯಾನೆಟ್ ಮೇಲೆ. ಇದು ಡಾಟ್ಸ್ ಕಿಂಗ್ಸ್ವೇ ಅಂತ ಕಸ್ಟಮ್ ಗಾಡಿ. ನೋಡಿ ಯಾವ ಕಾಲದಲ್ಲಿ ಇದನ್ನ ಯೂಸ್ ಮಾಡಿದ್ದಾರೆ ಅಂತ.
ಇದು ಪಿಜಿಯೋಟ್ ಕಂಪ್ನಿದು ಬರ್ಲಿನ್ ಗ್ರೇನ್ ಅಂತ ಗಾಡಿ ಹೆಸರು. ಇದು ಕೂಡ ನಮ್ಮ ಮಹೀಂದ್ರ ಥಾರ್ ತರ ಇದೆ, ಓಲ್ಡ್ ವಿಲ್ಲಿಸ್ ತರ. ಗ್ಯಾಸ್ ಸಿಕ್ಸ್ಟಿ ನೈನ್ ಅಂತ ವೆಹಿಕಲ್ ಹೆಸರು. ಇದು ನಮ್ಮ ಹೀರೋ ಕಂಪ್ನಿ ಸ್ಟಾಲ್ ಇದು. ಅಂಡ್ ಇಲ್ಲಿ ಸೂಪರ್ ಬೈಕ್ಸ್ ಕೂಡ ಇತ್ತು ಔಟ್ಸೈಡು. ಸೊ ನೆನ್ನೆಗೆ ಸ್ಟಾಪ್ ಮಾಡಿದ್ದಾರೆ. ನಾನು ಇವತ್ತು ಲಾಸ್ಟ್ ದಿವಸ ಬಂದಿದ್ದೀನಿ ನೋಡೋದಕ್ಕೆ. ಆ್ಯಕ್ಚುಲಾಗಿ ಸೂಪರ್ ಬೈಕ್ಸ್ ನೋಡೋದಕ್ಕೋಸ್ಕರ ನಾನು ಬಂದಿದ್ದು. ಇಲ್ಲಿ ಒಂದು ಸ್ಟಾಲ್ ಇದೆ, ಆಟಮ್ ಮೋಟರ್ ಅಂತ, ಇ ವಿ ಗಾಡೀಸ್ ಇದು ನೋಡ್ಬೋದು. ಅಂಡ್ ಇದು ನಮ್ಮ ಮಾರುತಿ ಸುಜುಕಿ ಅವ್ರದ್ದು ಸ್ಟಾಲ್. ಇದೆಲ್ಲರೂ ನೋಡಿರ್ತೀರ, ಹೊಸ ಸ್ವಿಫ್ಟ್. ಇವನ್ ಪಿಡಿಲೈಟ್ ಅವರು ಕೂಡ ಒಂದು ಸ್ಟಾಲ್ ತಗೊಂಡಿದ್ದಾರೆ. ಎಲ್ಲ ಇ ವಿ ಗಾಡಿಗಳೇ. ಅಂಡ್ ಇವತ್ತು ಫೈನಲ್ ಡೇ ಆಗಿರೋದ್ರಿಂದ ಕಾರ್ಸ್ ಕಲೆಕ್ಷನ್ ಕಡಿಮೆ ಇತ್ತು. Then super bikes ಎಲ್ಲ ಔಟ್ ಆಗಿತ್ತು. ಇವತ್ತು final day sixteenth. And thank you so much. ಯಾರ್ಯಾರು ಈ ವಿಡಿಯೋ ನೋಡಿದ್ದೀರಾ, ಹೀಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.